ನನ್ನ ಹರೀಶ್ ಅಂತ ಹೇಳಿ ತುಮಕೂರು ಜಿಲ್ಲಾಧಿಕಾರಿ ವಾಹನ ಕಚೇರಿಯಲ್ಲಿ ಡಿ ಬಿ ವಾಹನ ಚಾಲಕನಾಗಿ ಹದಿಮೂರು ವರ್ಷದಿಂದ ಸೇವೆ ಮಾಡ್ತಿದ್ದೀನಿ ನನಗೆ ಸುಮಾರು ಒಂಬತ್ತು ತಿಂಗಳಿಂದ ನನಗೆ ಸಂಬಳ ಆಗಿಲ್ಲ ಕೇಳಕ್ಕೆ ಹೋದರೆ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಈಗ ಏಕಾಏಕಿ ನನ್ನ ಕೆಲಸದಿಂದ ನೀನು ಬರಬೇಡ ಹೋಗು ಅಂತ ಹೇಳಿದ್ದಾರೆ ನಮಗೂ ಏಜೆನ್ಸಿಯವ್ರಿಗೂ ಹೇಳಿಲ್ಲ ಏನೂ ಇಲ್ಲ ಏಕಾಏಕಿ ಅವರು ಡಿ ಸಿ ಮೇಡಮ್ ಅವರೇನು ಹೇಳಿ ನನ್ನ ಬರಬೇಡ ಅಂತ ಹೇಳಿದ್ದಾರೆ ಆಮೇಲೆ ತಿರ್ಗಾ ಅವ್ರು ಏನು ಇದು ಮಾಡಿದ್ರು ಅಂದರೆ ಯಾರೋ ಮೊನ್ನೆ ಒಂದು ಒಬ್ಬರು ಆರ್ ಟಿ ಐನಲ್ಲಿ ಲಾಕ್ ಬುಕ್ ಕೊಡಿ ಅಂತ ಹಾಕಿದ್ದಾರೆ ಅವ್ರು ಆರ್ ಟಿ ಅವ್ರಿಗೂ ನಮಗೂ ಯಾವುದೇ ಥರದಲ್ಲೂ ಸಂಬಂಧ ಇಲ್ಲ ಅದು ಗಾಡಿ ಸಿಕ್ಕಾಪಟ್ಟೆ ಕೆ ಜೀರೋ ಸಿಕ್ಸು ಜಿ ಎ ಡಬಲ್ ಜೀರೋ ಡಬಲ್ ನೈನ್ ಕೃಷ್ಣ ಗಾಡಿ ವಾಹನ ತುಂಬ ಮಿಸ್ಯೂಸ್ ಮಾಡಿರೋದ್ರಿಂದ ಅದು ಹಾಕಿದ್ದಾರೆ ಅದು ಹಾಕಿ ಅವರು ಡೈಲಿ ಅವ್ರ ಯಜಮಾನ್ರು ಅವರು ಪ್ರದೀಪ್ ಅಂತ ಹೇಳ್ಬಿಟ್ಟು ಸರ್ ಅವರು ಡೈಲಿ ಬೆಂಗಳೂರಿಗೆ ಹಾಕೊಂಡು ಮಾಡ್ತಾರೆ ಅಂತ ಅಂತೇಳಿ ಅವರ ಯಜಮಾನ್ರು ಡೈಲಿ ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು ಅದನ್ನು ಯಾರ್ಯಾರು ಮಾಹಿತಿಗಳೆಲ್ಲ ಲೀಕೌಟ್ ಮಾಡಿ ಎಲ್ಲ ಇದು ಮಾಡಿರೋದಕ್ಕೆ ನಾನೇ ಮಾಹಿತಿ ಲೀಕ್ಔಟ್ ಮಾಡಿದ್ದೀನಿ ಕರ್ಕೊಂಡು ಕರ್ಕೊಂಡೋಗಿ ಕರ್ಕೊಂಡು ಬರ್ತಾಯಿದ್ದೆ ಆಮೇಲೆ ಅವರು ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿ ಬಂದಿದ್ದಾರೆ ಚೆನ್ನೈಗೆಲ್ಲ ಹೋಗಿ ಎಲ್ಲ ಇದು ಮಾಡ್ಕೊಂಡು ಬಂದಿದ್ದಾರೆ ನಾನು ಹೋಗಿದ್ದೀನಿ ಸುಮಾರು ಸಲ ಚೆನ್ನೈಗೆಲ್ಲ ಹೋಗಿದ್ದೀನಿ ಅವ್ರು ಯಾವಾಗ ಆ ಟಿ ಐನಲ್ಲಿ ಹಾಕಿದ್ರು ಆ ವೆಹಿಕಲ್ ಎಲ್ಲೆಲ್ಲಿ ಓಡಾಡಿದ ಕೊಡಿ ಅಂತ ಆವಾಗ ಲಾಗ್ಬುಕ್ ಬರೀರಿ ಅಂತ ನಮಗೆ ಪ್ರೆಷರ್ ಮಾಡಿದ್ರು ಅದನ್ನು ಯಾವಾಗ ನಮ್ಮ ಕಲ್ಲಿ ಬರೆಯೋಕ್ಕೆ ಆಗಲಿಲ್ವೋ ಆಯಿತು ನೀನು ಬರಲೇಬೇಡ ಹೋಗಪ್ಪ ಕೆಲಸಕ್ಕೆ ನಿನ್ನ ಕೆಲಸದಿಂದ ಇರಲೇ ಇರಲೇಬೇಡ ಹೋಗುವಂಥೇಳಿ ಸುಮಾರು ನಾನು ಹದಿಮೂರು ವರ್ಷದಿಂದಲೂ ನಾನು ಕೆಲಸ ಮಾಡಿದ್ದೀನಿ ಸರ್ ನಂದು ಯಾವುದೇ ಥರದಲ್ಲೂ ಕರ್ತವ್ಯದಲ್ಲಿ ಎಲ್ಲೂ ಲೋಪದೋಪ ಇಲ್ಲ ಈ ಸಲ ಈ ಮೇಡಮ್ ಅವರು ಬಂದಾಗಲಿಂದ ನಮಗೆ ಈ ಥರ ಮಾಡಿ ಒಂಬತ್ತು ತಿಂಗಳಿಂದಲೂ ಸಂಬಂಧ ನಿಲ್ಲಿಸಿದ್ದಾರೆ ನಮ್ಮ ತಂದೆ ಬಂದು ಆಟ್ ಪೇಶಂಟು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮಗೆ ಏನು ಇದನ್ನು ಅವರು ಇದನ್ನು ಇಲ್ಲ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಹಾಗಾಗಿ ತುಂಬ ಹತ್ರ ಹೋಗಿದ್ರಿ ನೀವು ಸರ್ ನಾನು ಇವರ ಹತ್ರ ಹೋಗಿದ್ದೆ ನಮ್ಮ ಒಬ್ಬರು ಕೊಲಿಗಿದ್ರು ಪರಮೇಶ್ವರ್ ಸಾಹೇಬ್ರು ಕೊಲಿಗಿದ್ರು ಅವ್ರಿಗೊಂದು ಸ್ವಲ್ಪ ಹೇಳಿ ಅಂತ ನಾನು ಹೋಗಿದ್ದೆ ತಾಯಿಯೊಬ್ಬರು ಬ್ಯುಸಿ ಇರೋದ್ರಿಂದ ಅವ್ರು ಸಿಗಲಿಲ್ಲ ಆಯಿತು ಅಂತ ಹೇಳ್ಬಿಟ್ಟು ಬಂದು ಆಮೇಲೆ ತಿರುಗಾನ್ ಯಾರಕ್ಕೂ ನೋಡಿ ನಾನು ಇಲ್ಲೇ ಏಡಿಸ್ರು ಹತ್ರ ರಿಕ್ವೆಸ್ಟ್ ಮಾಡಿದೆ ಅವ್ರದ್ದು ಏನಿಲ್ಲ ಮೇಡಮ್ ಅವ್ರನ್ನ ಭೇಟಿಯಾಗಪ್ಪ ಅಂದರು ಅವ್ರನ್ನೂ ಭೇಟಿಯಾದ ಏನೂ ಪ್ರಯೋಜನ ಆಗಲಿಲ್ಲ ಸರ್ ನನ್ನ ಸಂಬಳವೂ ಆಗಿಲ್ಲ ನಮ್ಮ ತಂದೆ ತುಂಬ ನಮ್ಮ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆ ಹಂಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಏಕಾಏಕಿ ನನ್ನ ಜೀವನಕ್ಕೆ ತೊಂದರೆ ಮಾಡಿದ್ರು ಅಷ್ಟು ವರ್ಷದಿಂದ ನಾನೇನು ಇದು ಮಾಡಿದ್ರು ಏಕಾಏಕಿ ನನ್ನ ಇವತ್ತು ಕೆಲಸದಿಂದ ಕಲ್ತಿದ್ದಾರೆ ಬರ್ದೇ ಬೇಡ ಹೋಗಿ ಅಂತ ಹೇಳಿದರೆ ಹಾಕಿರೋಕ್ಕೂ ನಮಗೂ ಸಂಬಂಧನೇ ಇಲ್ಲ ತುಮಕೂರು ವೀಕ್ಷಕರೇ ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮರಾಮನ್ ಗೌತಮ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಮುಳುಬಾಗಿ